ಸುದ್ದಿವಾಹಿನ ಸ್ವಾಗತ ಸಮಸ್ತ ಎಲ್ಲ ಮುಳುಬಾಗಲ ಜನತೆಗೆ ನಮಸ್ಕರಿಸುತ್ತ ಏನು ಕಳೆದ ಮೂರು ದರ್ಗು ದುರ್ಘಟನೆಗಳು ಮುಳುಬಾಗಲ ತಾಲೂಕಲ್ಲಿ ನಡೆದಿದೆ ಒಂದು ನಮ್ಮ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಎಸ್ ವಿ ರಾಜಶೇಖರ್ ಒಂದು ಹೃದಯಾಘಾತದಿಂದ ಮರಣ ಹೊಂದಿತ್ತು ಇದಾದ ನಂತರ ಪ್ರವಾಸಕ್ಕೆ ಹೋಗಿರ್ತಕ್ಕಂಥ ಮಕ್ಕಳು ನೀರು ಪಾಲಾಗಿರ್ತಕ್ಕಂಥ ದುರ್ಘಟನೆ ಅದಾಗಿದೆ ಇನ್ನೂ ಮೂರು ದಿವಸಕ್ಕೆ ಏನು ಬಡವರು ಕೂಲಿ ಮಾಡ್ಕೊಂಡು ಹೋಗ್ತಿದ್ರೆ ಒಂದು ಟೆಂಪೋ ಒಂದು ಟೆಂಪೋ ಇದು ಮೇಲೆ ಹೋಗಿ ಐದು ಜನ ದುರ್ಮರಣ ಆಗಿದ್ದು ವರ್ಷ ಇದೇ ವಾರದಲ್ಲಿ ಹತ್ತು ಜನ ನನ್ನ ಬುಡಬಾಗಲ್ ತಾಲೂಕಿನ ಅಕಾಲಿಕವಾಗಿ ಮರಣ ಹೊಂದಿರತಕ್ಕಂಥದಕ್ಕೆ ಸಂತಾಪ ಸೂಚನೆ ಮಾಡ್ತೀನಿ ಈ ಹತ್ತು ಜನ ಫ್ಯಾಮ್ಲಿಗೆ ಭಗವಂತ ನೋವು ಬರ್ಸಿರ್ತಕ್ಕಂಥ ಶಕ್ತಿ ಕೊಡಲಿ ಈಗಾಗಲೇ ಗುಡ್ಪಲ್ಲಿ ಪಂಚಾಯಿತಿ ಏನು ಹೊಡ್ಡಳ್ಳಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಘಟನೆದಲ್ಲಿ ಈಗಾಗಲೇ ಸಿ ಎಮ್ ಗಮನಕ್ಕೆ ತಂದು ಈಗಾಗಲೇ ಪರಿಹಾರ ಘೋಷಣೆಯನ್ನು ಒಂದು ಎರಡೆರಡು ಲಕ್ಷ ರೂಪಾಯಿನ ಘೋಷಣೆ ಮಾಡಲಾಗಿದೆ ನೆನ್ನೆ ಅದು ಬಹುಶಃ ಮಂಗಳವಾರ ಅಥವಾ ಬುಧವಾರ ಚೆಕ್ ತೊಗೊಂಬರ್ತೀನಿ ಅದು ಚೆಕ್ ತೊಗೊಂಡು ಎಲ್ಲರ ಮನೆಗೆ ಹೋಗಿ ಭೇಟಿ ಕೊಟ್ಟು ನಾಗನಹಳ್ಳಿ ಭೇಟಿ ಕೊಟ್ಟು ಕೋಣುಮ್ ಕುಂಟೆ ನಾಗನಹಳ್ಳಿ ಆಗಿರ್ತಕ್ಕಂಥ ಏನು ಘಟನೆ ಆಗಿದೆ ಎಲ್ಲರ ಮನೆಗೆ ಹೋಗಿ ಭೇಟಿ ಕೊಟ್ಟು ನಮ್ಮ ಕೈಲಾಗಿರ್ತಕ್ಕಂಥ ಸಹಾಯನ ಮಾಡಲಿಕ್ಕೆ ಗೋರ್ಮೆಂಟಿಂದಾಗಿರ್ತಕ್ಕಂಥ ಸಹಾಯನ ಮಾಡಲಿಕ್ಕೆ ನಾವೆಲ್ಲ ಮುಂದಾಗ್ತಾಯಿದ್ವಿ ಈಗಾಗಲೇ ನನಗೆ ಸೆಷನ್ ಲಾಸ್ಟ್ ದಿವಸ ಇರೋದ್ರಿಂದ ನನಗೆ ತುಂಬ ಅರ್ಜೆಂಟ್ ಇರೋದಕ್ಕೆ ನಾನು ಬರೋಕ್ಕಾಗಲಿಲ್ಲ ಎಲ್ಲ ನಮ್ಮ ಲೀಡ್ರನ್ನ ಕಳಿಸಿ ಏನು ಅಂತ್ಯಕ್ರಿಯೆಗೆ ಬೇಕಾಗಿರ್ತಕ್ಕಂಥ ಏನು ಸೌಲಭ್ಯಗಳನ್ನ ಅಲ್ಲಿಂದ ನಾನು ನಮ್ಮ ಲೀಡರ್ಸ್ ನಾಯಕರು ಮಾಡಿದ್ದಾರೆ ಅವ್ರಿಗೆ ಶ್ಲಾಘನೀಯ ಮಾಡ್ತೀನಿ ಖಂಡಿತವಾಗ್ಲೂ ಬುಧವಾರ ಅಥವಾ ಗುರುವಾರ ನಾನು ಎಲ್ಲರೂ ಮನೆಗೆ ಭೇಟಿ ಕೊಟ್ಟು ಪರಿಹಾರ ಬಂದಿರತಕ್ಕಂಥ ನಿಧಿಯನ್ನು ಹೋಗಿ ಅವರಿಗೆ ಕೊಟ್ಟು ಸಾಂತ್ವ ಕೆಲಸವನ್ನು ನಾನು ಮಾಡಲಿಕ್ಕೆ ಸದಾ ಸಿದ್ಧವಾಗಿದ್ದೀನಿ ಈಗಾಗಲೇ ನಾನು ಕೂಡ ರಾತ್ರಿ ಸ್ವಾಮಿಗಳನ್ನ ವಿಚಾರಿಸಿದೆ ಸುಮಾರು ಸ್ವಾಮಿಗಳು ವಿಚಾರಿಸಿದೆ ಏನು ಈ ಥರ ಆಗ್ತಾಯಿದೆ ಘಟನೆಗೆ ಮುಂದೊಂದು ದಿವಸ ಪ್ಲಾನ್ ಮಾಡಿ ನನ್ನ ತಾಲೂಕು ಜನತೆಗೆ ಶಾಂತಿ ಸಿಗ್ಲಿ ಅನ್ನೋ ಕಾರಣಕೋಶವಾಗಿ ಮೃತ್ಯುಂಜಯ ಹೋಮ ಮಾಡಲಿಕ್ಕೆ ಒಂದು ಸಕಲ ಸಿದ್ಧತೆ ಮಾಡ್ಕೊತ ಇದ್ದೀನಿ ಸ್ವಾಮಿಗಳಿಗೆ ಕರೆದು ಮೀಟಿಂಗ್ ಮಾಡಿ ಯಾವಾಗ ಮಾಡಬೇಕು ಎಲ್ಲಿ ಮಾಡಬೇಕು ಅಂತ ನಾನು ಕೇಳಿಕೊಂಡು ಮುಂದಿನ ದಿವಸ ಇಡೀ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದನೇ ಸಹ ಇದರಲ್ಲಿ ವರ್ಷಕ್ಕೆ ಎಲ್ಲ ನನ್ನ ಮುರುಬಾಗಲ್ ತಾಲೂಕು ಜನತೆಗೆ ಒಳ್ಳೇದಾಗಲಿ ಅಂತ ಕೇಳಿಕೊಳ್ಳಿಕ್ಕೆ ಮೃತ್ಯೋದ್ಯೋಮ ಮಾಡಲಿಕ್ಕೆ ನಾನೊಂದು ಏರ್ಪಾಡು ಮಾಡ್ತಿದ್ದೀನಿ ಮಾಧ್ಯಮ ಮುಖಾಂತರವಾಗಿ ಮನೆಗೆ ಬರೋಕ್ಕಾಗಲಿಲ್ಲ ಖಂಡಿತವಾಗಿ ಬುಧವಾರ ಗುರುವಂತ ಅಂತ ಬರ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ ಆ ನೋವನ್ನು ಬರೆಸೋ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ ಅಂತ ಭಗವಂತನ ಭಗವಂತನಿಗೆ ಕೇಳ್ಕೊತೀನಿ ಥ್ಯಾಂಕ್ ಯು